ಇವತ್ತು ಪುತ್ತೂರು ತಾಲೂಕಿನ ಭ್ರಷ್ಟಾಚಾರದ ವಿಷಯ ಮೊನ್ನೆ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೆವು ನಮ್ಮ ಮಾಜಿ ಶಾಸಕರಾದ ಸಂಜೀವ ಮಟಂದೂರ್ ಅವರ ಮೇಲೆ ಬಂದಿರುವಂತಹ ಆರೋಪದ ಬಗ್ಗೆ ಇಪ್ಪತ್ತೊಂಬತ್ತನೇ ತಾರೀಕಿ ನಾವೊಂದು ಪ್ರತಿಪಕ್ಷದ ನಾಯಕರಾಗಿದ್ದುಕೊಂಡು ಪುತ್ತೂರಲ್ಲಿ ಒಟ್ಟು ಜನಸಾಮಾನ್ಯರಿಗೆ ಆಗ್ತಾ ಇರುವಂತಹ ತೊಂದರೆಗಳ ನಡುವೆ ಒಂದು ದೊಡ್ಡ ಅವಾಂತರ ಮೊನ್ನೆ ನಮ್ಮ ತಾಲೂಕು ಪುತ್ತೂರು ತಾಲೂಕಲ್ಲಿ ನಡೆದಿರುವಂಥದ್ದನ್ನು ನಾವೆಲ್ಲರೂ ಗಮನಿಸಿದ್ದೀರಿ ಒಬ್ಬ ಅಕ್ರಮ ಸಕ್ರಮದ ತನ್ನ ಫೈಲನ್ನು ಇಟ್ಕೊಂಡು ಬಂದು ಅನೇಕ ದಿವಸಗಳಿಂದ ಅಳೆದಾಡುವಂಥದ್ದನ್ನ ನಾವು ಕೇಳಿದ್ದೇವೆ ಹಾಗೆ ಕೇಸ್ ವರ್ಕರ್ ಏನು ಹಣವನ್ನ ಲಂಚದ ರೂಪದಲ್ಲಿ ತೆಕೊಂಡ್ರು ಅನ್ನೋದ್ರ ಬಗ್ಗೆ ಪತ್ರಿಕಾ ಮಾಧ್ಯಮ ನಾವು ತಿಳ್ಕೊಂಡಿ ಕೇಸ್ವರ್ಕರ್ ಸುಮಾರು ಹತ್ತು ಹನ್ನೆರಡು ಸಾವಿರ ದುಡ್ಡು ತೆಕೊಳ್ಳುವಂಥದ್ದು ಕೇಳುವಾಗ ಅದು ತಹಸೀಲ್ದ ತಹಸೀಲ್ದಾರ್ಲಿ ಕೊಡ್ಲಿಕ್ಕೆ ಇರುವಂತದ್ದು ಈ ರೀತಿಯ ಆರೋಪಗಳು ಮೊನ್ನೆ ಬಂದ ನಂತರ ತಕ್ಷಣ ನಮ್ಮ ಮಾಜಿ ಶಾಸಕರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಇಡೀ ಜನಸಾಮಾನ್ಯರಿಗೆ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ಮಾತಾಡಿರುವಂತದ್ದನ್ನು ನಾವೆಲ್ಲರೂ ಗಮನಿಸಿದ್ದೀವಿ ನಂತರ ದಿವಸ ಈಗಿನ ಶಾಸಕರೊಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟರು ನಮ್ಮ ಕಳೆದ ಅವಧಿಯಲ್ಲಿ ನಮ್ಮ ಶಾಸಕರು ಬಹಳಷ್ಟು ಅಕ್ರಮ ಸಕ್ರಮಗಳಲ್ಲಿ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಬೇರೆ ಬೇರೆ ಆರೋಪಗಳನ್ನು ಮಾಡಿರುವಂಥದ್ದನ್ನು ನೀವು ಕೇಳಿದಿರಿ ಸರಿಸುಮಾರು ನಲವತ್ತೇಳು ಜನರನ್ನ ನಾನು ಕರ್ಕೊಂಡು ಬರ್ತೇನೆ ನನ್ನೊಟ್ಟಿಗೆ ಬಂದು ಅವರು ಮಾತಾಡಿರುವಂತ ನನ್ನ ದಾಖಲೆ ಉಂಟು ಅವರನ್ನು ಕರ್ಕೊಂಡು ಬರ್ತಾನೆ ಅನ್ನೋ ರೀತಿಯಲ್ಲಿ ನಮ್ಮೊಬ್ಬ ಮಾಜಿ ಶಾಸಕರು ಹಾಗಾದ್ರೆ ನಾವೊಬ್ಬ ಪ್ರತಿ ಪಕ್ಷದಲ್ಲಿ ಇದ್ಕೊಂಡು ಜನಸಾಮಾನ್ಯರಿಗೆ ಆಗಿರುವಂತಹ ತೊಂದರೆ ಬಗ್ಗೆ ಮಾತಾಡಬಾರ್ದು ಅನ್ನುವ ರೀತಿಯಲ್ಲಿ ಈ ಶಾಸಕರ ವರ್ತನೆ ಅಂತ ನಮ್ಗೆ ಸಂಶಯ ಕಾಣ್ತಾ ಉಂಟು ಹಾಗಾಗಿ ನಾವು ಇವತ್ತಿನ ಸರಿಸುಮಾರು ಎರಡೂವರೆ ವರ್ಷದಿಂದ ಈ ಶಾಸಕರು ಪುತ್ತೂರಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರ ಬೇರೆ ಬೇರೆ ಅವ್ಯವಹಾರಗಳ ಬಗ್ಗೆ ಅನೇಕ ಬಾರಿ ನಾವು ಹೇಳಿರುವಂತದ್ದನ್ನು ನೀವು ಕೇಳಿದ್ದೀರಿ ಪುತ್ತೂರಿನ ನಮಗೆ ಕೇಂದ್ರ ಭಾಗ ಯಾವುದು ಅಂತ ಕೇಳಿದ್ರೆ ಅದು ತಾಲೂಕು ಪಂಚಾಯತ್ ಇವತ್ತು ಗಮನಿಸ್ತಾ ಇದ್ರಿ ಕಳೆದ ಒಂದು ವಾರದಿಂದ ಅಲ್ಲಿ ತಹಸೀಲ್ದಾರ್ ಇಲ್ಲ ಇಡೀ ಜನ ಯಾವ ರೀತಿಯ ಕಷ್ಟಪಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ನಿಮಗೆಲ್ಲ ಗೊತ್ತುಂಟು ಹಾಗಾಗಿ ಇದಕ್ಕೇನು ಪರಿಹಾರ ಇಲ್ವಾ ಅನ್ನೋ ಉದ್ದೇಶಕ್ಕೋಸ್ಕರ ತಕ್ಷಣ ನಾವು ನಮಗೆ ಯಾರೆಲ್ಲ ನಮ್ಮ ಶಾಸಕರ ಬಗ್ಗೆ ಮೊನ್ನೆ ಮಾಜಿ ಈಗಿನ ಪ್ರಸ್ತುತ ಶಾಸಕರು ಆರೋಪ ಮಾಡಿದ್ದಾರೆ ನಾವು ಆ ಶಾಸಕರನ್ನ ಕರ್ಕೊಂಡು ಬರ್ತೇವೆ ಯಾರು ಅವರು ನಲವತ್ತೇಳು ಜನ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ ಅವರನ್ನು ಕರ್ಕೊಂಡು ಬರಲಿ ಯಾವುದು ಜಾಗ ಎಲ್ಲಿ ಅಂತ ನಾವು ಅದಕ್ಕೆ ಸಿದ್ಧರಿದ್ದೇವೆ ನಮ್ಮ ಶಾಸಕರ ಬಗ್ಗೆ ಮತ್ತು ನಮ್ಮ ಅಕ್ರಮ ಸಕ್ರಮದ ಸಮಿತಿಯ ಕಳೆದ ಬಾರಿ ಯಾರೆಲ್ಲ ಜವಾಬ್ದಾರಿ ಕೆಲಸ ಮಾಡಿದಾರ ಅವರ ಬಗ್ಗೆ ನಮಗೆ ನಂಬಿಕೆ ಉಂಟು ವಿಶ್ವಾಸ ಉಂಟು ಅವರನ್ನು ಕರ್ಕೊಂಡು ಬರ್ತೇವೆ ತಾಕತ್ತಿದ್ರೆ ಇವರವರನ್ನ ಯಾವ ರೀತಿ ನಲವತ್ತೇಳು ಜನರು ಯಾವ ಯಾವ ಸಂದರ್ಭದಲ್ಲಿ ಕರ್ಕೊಂಡು ಬರ್ತಾರೆ ಹೇಳಿ ನಮ್ಗೆ ನಾವು ಅವತ್ತು ಸಿದ್ಧರಿದ್ದೇವೆ ಹಾಗಂತೇಳಿ ಒಂದು ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರ ಪಕ್ಷವಾಗಿ ನಮ್ಮ ಪುತ್ತೂರಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ನಾವು ಮಾತಾಡಬಹುದು ಅನ್ನೋ ರೀತಿಯಲ್ಲಿ ಇವರ ವರ್ತನೆ ಕಾಣುವಂಥದ್ದು ಇದನ್ನು ಜನ ಜನ ಬಹಳಷ್ಟು ಗಮನಿಸ್ತಾ ಇದ್ದಾರೆ ನೋಡ ನಾವು ಎಲ್ಲದಕ್ಕೂ ಸಮಯ ಬರುವಾಗ ಇವರ ಯಾವ ರೀತಿಯ ಕಾರ್ಯವೈಖರಿ ಅನ್ನೋದು ನಮಗೂ ಒಂದಷ್ಟು ಇವರು ಏನು ಮೊನ್ನೆ ಜನ್ಮ ಜಾಲಾಡ್ತೇನೆ ಅಂತ ಹೇಳಿ ನಾವು ಕೂಡ ಜನ್ಮ ನಾಳೆಗೆ ನಾವು ಕೂಡ ವ್ಯವಸ್ಥೆಯನ್ನು ನೋಡ್ತೇವೆ ನಾವು ಕೂಡ ಸಮಯ ಬಂದಾಗ ಅದಕ್ಕೆ ಉತ್ತರ ಕೊಡುವಂತ ವ್ಯವಸ್ಥೆಯನ್ನು ನಾವು ಕೂಡ ಮಾಡ್ತೇವೆ ಜನರಿಗೆ ಕಷ್ಟ ಆಗ್ತಾ ಉಂಟು ಅದಕ್ಕೆ ನ್ಯಾಯ ಕೊಡ್ಬೇಕಂದ್ರೆ ನಮ್ಮ ಒಕ್ಕೊಳ್ಳೆ ಒತ್ತಾಯ ವಿಷಯ ಅಷ್ಟೇ ಏನೋ ಗಾಜಿನ ಗೋಡೆ ಒಳಗೆ ಕೂತ್ಕೊಂಡು ನಮ್ಗೆ ಕಲ್ಲೋಡಿಯುವಂತ ಕೆಲಸ ಮಾಡುವಂತ ರೀತಿಯಲ್ಲಿ ಕಾಣ್ತಾ ಉಂಟು ನಂಗೆ ನೋಡುವ ಸಮಯ ಬಂದಾಗ ನಾವು ಕೂಡ ಸರಿಯಾದ ದಾಖಲೆಗೊಟ್ಟಿಗೆ ನಾವು ಉತ್ತರ ನಾವು ಸಿದ್ರಿದ್ದೇವೆ ಅಲ್ಲ ಹ ಎಲ್ಲಿ ಬೇಕೋ ಅಲ್ಲಿ ಮತ್ತೆ ಮಾಲೀಕರ ಮಾಲೀಕೇಶ್ವರ ನೋಡಿ ಯಾವ ಭ್ರಷ್ಟಾಚಾರದ ಬಗ್ಗೆ ಅವರು ಮಾತಾಡ್ತಾ ಇದ್ದಾರ ಕಳೆದ ಹೋದ್ರೆ ಅವ್ರು ಕೂಡ ನಮ್ಮ ಪಾರ್ಟಿ ಒಟ್ಟಿಗೆ ಇದ್ರು ಅಲ್ಲ ಬಿಜೆಪಿಯಲ್ಲಿ ಅವ್ರಿಗೆ ಇರುವಾಗ ಈ ರೀತಿಯ ಭ್ರಷ್ಟಾಚಾರ ಇದೆ ಅನ್ನೋದನ್ನ ನಮ್ಮೊಟ್ಟಿಗೆ ಹೇಳ್ಬೋದಿತ್ತಲ್ಲ ಅವರಿಗೆ ಅವತ್ತೆ ಅವ್ರು ಮಾತಾಡ್ಲಿಲ್ಲ ಏನೋ ಒಂದು ಬಾಯಿಗೆ ಬಂದಾಗ ಹೇಳಲಿಕ್ಕೆ ಆಗ್ತದೆ ಹೇಳಿ ಜನ ಅದನ್ನ ಬಹಳಷ್ಟು ಗಮನಿಸ್ತಾರೆ ಇವತ್ತಿನ ಕಾಲದಲ್ಲಿ ನೋಡಿ ಅವರ ಅವರ ಅನೇಕ ವಿಷಯಗಳನ್ನು ನಾವು ಕಂಡಿದ್ದೇವೆ ಇವತ್ತು ಅಕ್ರಮ ಸಕ್ರಮದ ಯಾರಿಗೆಲ್ಲ ಅರ್ಜಿಯನ್ನು ಹಾಕಿರ್ತಾರೆ ಅವರ ಆಫೀಸ್ಗೆ ಕರೆಯುವಂಥದ್ದು ಅಲ್ಲಿ ಅವರ ಫೋನ್ ನಂಬರ್ ತಗೊಳ್ಳುವಂಥದ್ದು ನನ್ನ ಪಾರ್ಟಿಗೆ ಮತವನ್ನು ಹಾಕಬೇಕು ಅನ್ನುವಂಥದ್ದು ಈ ರೀತಿಯೆಲ್ಲ ಅಕ್ರಮ ಸಕ್ರಮ ವ್ಯವಸ್ಥೆಯಲ್ಲಿ ಉಂಟಾ ಹಾ ಅಧಿಕಾರಿಗಳ ಮಟ್ಟದಲ್ಲಿ ಏನು ಕೆಲಸ ಆಗಬೇಕು ಅದೇ ರೀತಿಯಲ್ಲಿ ಕೆಲಸ ಆಗಬೇಕು ಮತ್ತೆ ನೀವು ಹೇಳಿದಕ್ಕೆ ಬೂತ್ ಮಟ್ಟದ ಎಲ್ಲಿಯೂ ಹೋಗ್ಲಿ ಬೇರೆ ಇದನ್ನೇ ಮಾತಾಡೋದು ನನಗೆ ಮತ ಆಗ್ತೀರಲ್ಲಣ ಒಂದು ಯಾವ ವೇದಿಕೆ ಅಂತ ಇಲ್ಲ ಎಲ್ಲ ವೇದ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾನು ಕೂಡ ಗಮನಿಸಿದ್ದೇನೆ ಬರೀ ರಾಜಕೀಯವನ್ನೇ ಮಾತಾಡುವಂಥದ್ದು ಖಾಸಗಿ ಅದು ಎಲ್ರಿಗೂ ಗೊತ್ತಿರುವಂತ ವಿಷಯ ರಾಮಚಂದ್ರ ಮನೇನ ಅನ್ನುವರು ಅಡ್ಡಾಣಕದವರು ಅವ್ರು ನಮ್ಮ ಹಿರಿಯ ಬಹಳಷ್ಟು ಹಿರಿಯ ಕಾರ್ಯಕರ್ತರು ಅವರ ಬಗ್ಗೆ ಒಬ್ಬನೇ ಒಬ್ಬ ವ್ಯಕ್ತಿ ಕೂಡ ಕಾಂಗ್ರೆಸ್ ಅಂತ ಹೇಳಿ ಸಾಧ್ಯನೇ ಇಲ್ಲ ಏನೋ ಗೊತ್ತು ಗುರಿ ಇಲ್ಲ ರೀತಿಯಲ್ಲಿ ಮಾತಾಡೋದು ಇದೆಲ್ಲ ಅದೇ ಮಾತಾಡೋದಾಗಿ ಯಾವುದು ಅನ್ನು ಯಾವ ರೀತಿ ಮಾತಾಡಬೇಕು ಅನ್ನೋರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಮಾತಾಡುವಂಥದ್ದು ನಮಗೆ ತುಂಬಾ ನಾಶಿಗೆ ಆಗ್ತದೆ ರಾಮಚಂದ್ರ ಉಳೆ ಅಂತ ಕೇಳಿ ಎಲ್ಲಿ ನಿಮಗೂ ಕೇಳ್ಬೋದು ಯಾರತ್ರೂ ನೀವು ಕೂಡ ಒಂದಷ್ಟು ಸಮೀಕ್ಷೆಯನ್ನು ಮಾಡಿ ಅತ್ಯಂತ ಗೌರವಿತವಾಗಿ ಬಿಜೆಪಿ ಅಧಿಕಾರದಲ್ಲಿ ಇಲ್ಲದಂತ ಸಂದರ್ಭದಲ್ಲಿ ಇಡೀ ನಮ್ಮ ವಿಟ್ಲ ಕ್ಷೇತ್ರದಲ್ಲಿ ಅತ್ಯಂತ ಓಡಾಟ ಹೆಚ್ಚು ಮಾಡಿ ಪಕ್ಷವನ್ನು ಗಳಿಸ್ಲಿಕ್ಕೆ ಕೆಲಸ ಮಾಡಿದ ಒಬ್ಬ ಒಳ್ಳೆ ನಾಯಕರು ಅವರು ನಮ್ದು ಅವರೇನ ಒಂದು ವೈಯಕ್ತಿಕ ಜೀವನ ಅವರೆಲ್ಲೋ ಇರ್ಬೇಕಿದ್ದು ರಾಜಕೀಯವಾಗಿ ಅಷ್ಟು ದೊಡ್ಡ ಒಬ್ಬ ಕಾರ್ಯಕರ್ತರು ಅವ್ರು ನಮ್ದು ಅಲ್ಲ ನೀವು ಕೇಳಿದ ಈಗಲೂ ಬಿಜೆಪಿ ಯಾವತ್ತು ಬಿಜೆಪಿ ಅವರು ನಮ್ಮೆಲ್ಲರೂ ಮಾರ್ಗದರ್ಶಕರು ಅವರು